ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಎಲ್ಲ ಪೂಜ್ಯರಲ್ಲಿ ಸೇರಿರುವ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಎಲ್ಲರಿಗೂ ಶರಣು ಶರಣು. ಸಂಗೀತಗಾರರಿಗೆ, ಪ್ರವಚನಕಾರರಿಗೆ ಧ್ವನಿನೇ ಬಹಳ ಮುಖ್ಯ. ಬಹಳ ಕೆಲಸ ಕೊಡ್ತೀವಲ್ಲ, ಆವಾಗ ಅದು ಸ್ಟ್ರೈಕ್ ಮಾಡುತ್ತೆ, ನನಗೆ ರಜೆ ಕೊಡಲ್ವಾ ಅಂತ ಹೇಳಿ. ಪರವಾಗಿಲ್ಲ, ಇವತ್ತು ಹಾಗೆ ವಿಶ್ರಾಂತಿ ಮಾಡ್ತಿರ್ಬೇಕಾದ್ರೆ ಒಂದು ಕನಸು ಬಿದ್ದಿತ್ತು. ಏನು ಈ ಕನಸಿನ ಅರ್ಥ ಅಂತ ಯೋಚನೆ ಮಾಡಿದೆ, ಅರ್ಥ ಆಗಲಿಲ್ಲ. ಈಗ ನೀಲಮ್ಮವರು ಪ್ರಾರ್ಥನೆ ಮಾಡಿಸಿದ ಕೂಡಲೇ ಆ ಕನಸು ನಿಜ ಆಯ್ತೇನೋ ಅನ್ನಿಸ್ತು. ನಾವೆಲ್ಲ ಕಾರಲ್ಲಿ ಕೂತಿದ್ವಿ, ಕಾರು ತನ್ನಿಂದ ತಾನೇ ಹೋಗ್ತಾ ಇದೆ. ಹ್ಯಾಂಡ್ ಬ್ರೇಕ್ ಹಾಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಕಾರ್ ನಿಲ್ತಾ ಇಲ್ಲ. ಭಯ ಆಗ್ತಾ ಇದೆ. ಹ್ಯಾಂಡ್ ಬ್ರೇಕ್ ಹಾಕದಿದ್ದರೆ ಸುಮ್ಮನೆ ಚಕ್ರ ಉರುಳಬೇಕಷ್ಟೇ, ಆದರೆ ಎಂಜಿನ್ನು ಚಾಲು ಆಗಿದೆ, ಕಾರ್ ಸುಮ್ಮನೆ ಹೋಗ್ತಾ ಇದೆ. ಈ ಪ್ರಾರ್ಥನೆ ಹಾಗೆ ನಡೀತು. ನನ್ನ ಕೈಯಲ್ಲಿ ನಡ್ಸೋಕ್ಕಾಗ್ತಿರ್ಲಿಲ್ಲ, ಚೆನ್ನಾಗೂ ಆಗ್ತಿರ್ಲಿಲ್ಲ, ತನ್ನಿಂದ ತಾನೇ ನಡೀತು. ಒಬ್ಬ ಗುರುವಿಗೆ ತುಂಬ ಸಂತೋಷ ಆಗೋದು ಯಾವಾಗ ಅಂದರೆ, ತನ್ನ ಕರ್ತವ್ಯವನ್ನು ಶಿಷ್ಯರು ಅಚ್ಚುಕಟ್ಟಾಗಿ ನಿಭಾಯಿಸಿದಾಗ. ಯಾವುದೇ ನಿಜವಾದ ಒಬ್ಬ ಸದ್ಗುರುವಿಗೆ ಅಥವಾ ಗುರುವಿಗೆ ತನ್ನ ಶಿಷ್ಯರು ತನ್ನ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದು ಯಾವುದೇ ಇರಲಿ, ಜ್ಞಾನ ಪ್ರಸಾರ ಇರಲಿ, ಮತ್ತೊಂದಿರಲಿ. ಇವತ್ತು ಪ್ರಾರ್ಥನೆ ನಡೆದಿದ್ದು ತುಂಬ ಸಂತೋಷ ಆಗಿದೆ.
ಇವತ್ತು ಬಹಳ ಮುಖ್ಯವಾದಂತಹ ಸಂಗತಿಯನ್ನು ನಿಮಗೆಲ್ಲ ಹೇಳಬೇಕಾಗಿದೆ. ಮನುಷ್ಯ ಆಹಾರ ಇಲ್ಲದೆ ಕೆಲವು ದಿನಗಳ ಕಾಲ ಬದುಕಬಹುದು ಅಂತ ಅರ್ಥ ಆಗಿದೆ ನಿಮಗೆ, ಅಲ್ವಾ? ಅರ್ಥ ಆಗಿದೆಯಲ್ಲ? ಒಂದು ವಾರ 8 ದಿವಸ ಆಗಿದೆ, ಕೆಲವ್ದು 9 ದಿವಸನೂ ಆಗ್ತಾ ಬಂದಿದೆ. ಕೇವಲ ಜ್ಯೂಸ್, ಜ್ಯೂಸ್ ಅಂದರೆ ಹಣ್ಣಿನ ಜ್ಯೂಸ್ ಅಲ್ಲ, ಎಲ್ರಿಗೂ ಜ್ಯೂಸ್ ಅಂದ ಕೂಡಲೇ ಹಣ್ಣಿನ ಜ್ಯೂಸ್ ನೆನಪಾಗುತ್ತೆ. ಶರ್ಬತ್, ಪಾನಕ, ನಿಂಬೆಹಣ್ಣಿನ ಜೇನುತುಪ್ಪದ ಪಾನಕವನ್ನು ತೆಗೆದುಕೊಂಡು ಎರಡೆರಡು ಸ್ಪಿರುಲಿನ ಮಾತ್ರೆ ತೆಗೆದುಕೊಂಡು 9-8 ದಿನಗಳ ಕಾಲ, 9 ದಿನಗಳ ಕಾಲ ಕೆಲವರು ಬದುಕಿದ್ದಾರೆ, ಕೆಲವ್ರಿಗೆ ಮಜ್ಜಿಗೆ ಹೇಳಿದ್ದೀನಿ, ಕೆಲವ್ರಿಗೆ ಹಣ್ಣು ಹೇಳಿದ್ದೀನಿ. ಒಟ್ಟು ಸಾಂಪ್ರದಾಯಿಕ ಆಹಾರ ಏನಿದೆ, ರೊಟ್ಟಿ, ಚಪಾತಿ, ಅನ್ನ, ಇದು ಯಾವುದೂ ಇಲ್ಲದೆ ಕೆಲವು ದಿವಸ ನೀವು ಬದುಕಬಹುದು ಅನ್ನೋದು ಪ್ರೂವ್ ಆಯಿತು. ನಾನು ಬರೋಕ್ಕೆ ಮುಂಚೆ, ಅಂದರೆ ಕಲ್ಯಾಣದಲ್ಲಿ ಪ್ರವಚನ ಪ್ರಾರಂಭ ಆಗಕ್ಕೆ ಮುಂಚೆ ನಿಮಗೆ ವಿಶ್ವಾಸ ಇರಲಿಲ್ಲ, ನಾನು 3 ದಿವಸ ಉಪವಾಸ ಮಾಡಬಲ್ಲೆ ಅಥವಾ 2 ದಿವಸ ಮಾಡಬಲ್ಲೆ, ಅನ್ನ ರೊಟ್ಟಿ ಚಪಾತಿ ಇಲ್ಲದೆ ಇಷ್ಟು ದಿವಸ ಇರಬಲ್ಲೆ ಅನ್ನೋ ವಿಶ್ವಾಸ ಬಹಳ ಜನರಿಗೆ ಇರಲಿಲ್ಲ. ಆದರೆ ಈಗ ಅರ್ಥ ಆಗಿದೆ, ನೀವು ಹಾಗೂ ಬದುಕ್ಬೋದು. ನೀರಿಲ್ಲದೆ ಎಷ್ಟು ದಿವಸ ಬದುಕ್ಬೋದು ನೀವು? ನೀರು ಕುಡಿಲಾರ್ದೆ ಕಷ್ಟ ಅಲ್ವಾ? ನಾನು ಪ್ರಯೋಗ ಮಾಡಿದ್ದೀನಿ, ನೀರು ಕುಡಿಲಾರ್ದೆ 50 ತಾಸುಗಳವರೆಗೆ, ಅಂದರೆ 2 ದಿನಗಳ ಕಾಲ. ಅದರಲ್ಲಿ 2 ರಾತ್ರಿ ಕಳೆದಿದ್ದೀನಿ. 2 ರಾತ್ರಿ ಇವತ್ತು ನೀರು ಕುಡಿದ್ರೆ, 6 ಗಂಟೆಗೆ ನೀರು ಕುಡಿದ್ರೆ ಮರುದಿವಸ ಅಲ್ಲ, 24 ತಾಸು, 48 ತಾಸು ಅಥವಾ 50 ತಾಸುವರೆಗೆ ನೀರಿಲ್ಲದೆ ಬದುಕ್ಬೋದು ಅಂತ. ಆದರೆ ಈಗ ಆಗಲ್ಲ, ಅದು ಯಾವಾಗಲೂ ಆಗಲ್ಲ. ಬಹಳ ಅಂದರೆ ಒಂದು ದಿವಸ 24 ತಾಸು ನೀರು ಕುಡಿಲಾರ್ದೆ ಬದುಕಬಹುದು. ಇನ್ನು ಮೂರನೇದು ಅಗ್ನಿತತ್ವ, ಸೂರ್ಯ. ಅಗ್ನಿತತ್ವದ ಮೂಲ ಯಾವುದು? ಸೂರ್ಯ. ಸೂರ್ಯ ಇಲ್ಲದೆ ನಾವು 12 ಗಂಟೆಗಳ ಕಾಲ ಬದುಕ್ತೀವಿ. ಒಂದು ವೇಳೆ ಸೂರ್ಯ ಖಾಯಮಾಗಿದ್ಬಿಟ್ರೆ ನಾವು ಯಾರೂ ಬದುಕಕ್ಕಾಗಲ್ಲ, ಅಷ್ಟು ಬಿಸಿಯಾಗುತ್ತೆ.
ಇವರೆಲ್ಲ ಚಂದ್ರಲೋಕಕ್ಕೆ ಹೋಗಿ ಮನೆ ಮಾಡಬೇಕು, ಚಂದ್ರಲೋಕದಲ್ಲಿ ಸೈಟ್ ಮಾಡಬೇಕು ಅಂಥೇಳಿ ಏನೇನೋ ಹುಚ್ಚುಚ್ಚಾಟ ಮಾಡ್ತಿದಾರಲ್ಲ. ಇನ್ನೂ ಪ್ರಾಯಶಃ 100 ವರ್ಷ ಆದರೂ 200 ವರ್ಷ ಆದರೂ ಚಂದ್ರನ ಮೇಲೆ ಮನುಷ್ಯ ಯಾವುದೇ ಸೇಫ್ಟಿ ಡ್ರೆಸ್ ಹಾಕ್ಕೊಳ್ಳಾರ್ದೆ ಬದುಕಕ್ಕೆ ಸಾಧ್ಯ ಇಲ್ಲ. ಅಥವಾ ಈಗ ನನಗೆ ಡೌಟ್ ಶುರುವಾಗಿದೆ, ಚಂದ್ರನ ಮೇಲೆ ಹೋಗಿದ್ದೀನಿ ಅಂತ ಏನು ಹೇಳ್ತಿದ್ರಲ್ಲ, ಕೆಲವು ವಿಜ್ಞಾನಿಗಳು ಅದನ್ನು ಡೌಟ್ ಮಾಡಿದ್ರು. ಇವಾಗ ನಮ್ಮ ವಿಕ್ರಮ್ ರೋವರ್ ಅದು ಇದು ಎಲ್ಲ ವಿಷಯ ತಿಳ್ಕೊಂಡ್ಮೇಲೆ ಈಗ ನಿಮಗೆ ಇಲ್ಲಿ ಕಲ್ಯಾಣದಲ್ಲಿ ಹೈಯೆಸ್ಟ್ ಅಂದರೆ ಹೀಟ್, ಬಿಸಿ ಎಷ್ಟು ಡಿಗ್ರಿವರೆಗೆ ಹೋಗ್ಬೋದು? ಯಾರಿಗಾದ್ರು ಕಲ್ಪನೆ ಇದೆಯಾ? ಮೇ ತಿಂಗಳು, ಜೂನ್ ತಿಂಗಳು 42 ಅಷ್ಟೇನಾ? 47, 48, ಹೌದು ಆಗಿರ್ಬೋದು. ಕಲಬುರಗಿಲಂತೂ ಆಗತ್ತೆ, ನಿಮ್ಮ ಕಲ್ಯಾಣದಲ್ಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲವಾಗಿದೆಯಾ? ಹೌದು, ಈ ಸಾರಿ 47 ಆಗಿರ್ಬೋದು. ಧಾರವಾಡದಲ್ಲೇ 40, 42 ಆಗಿತ್ತು ಅಂದರೆ ಕಲ್ಯಾಣದಲ್ಲಿ 47 ಖಂಡಿತ ಆಗಿದೆ. ಚಂದ್ರನ ಮೇಲೆ 14 ದಿನಗಳ ಕಾಲ, 14 ದಿನಗಳ ಕಾಲ ಚಂದ್ರನ ಮೇಲೆ 200 ಡಿಗ್ರಿ ಸೆಲ್ಸಿಯಸ್, 220 ಡಿಗ್ರಿ ಸೆಲ್ಸಿಯಸ್ವರೆಗೆ ಹೀಟು ಹೆಚ್ಚಾಗಿರುತ್ತೆ. ಅರ್ಥ ಆಯ್ತಾ? 200 degree Celsius to 220 degree ಸೆಲ್ಸಿಯಸ್ವರೆಗೆ ಹೆಚ್ಚಾಗಿರುತ್ತೆ. ಚಳಿ ಎಷ್ಟಾಗುತ್ತಪ್ಪ ಅಂದರೆ ಅದಕ್ಕೆ ವಿರುದ್ಧವಾಗಿ ಮೈನಸ್ ಅಂದರೆ ಝೀರೋದಿಂದ ಕೆಳಗೆ ಚಳಿ ಶುರುವಾದರೆ 1 ಡಿಗ್ರಿ, 0 ಡಿಗ್ರಿ, ಅದಕ್ಕೆ ಇನ್ಮೇಲೆ ಮೈನಸ್ ಅಂತ ಹೇಳ್ಕೊಂಡು 1 2 3 4 ಈ ಥರ ಹೇರ್ಕೊಂಡು ಹೋಗುತ್ತೆ. ಚಂದ್ರನ ಮೇಲೆ ಹೈಯೆಸ್ಟ್ ಅಂದರೆ -200 ಡಿಗ್ರಿ ಚಳಿ ಇರುತ್ತೆ. 14 ದಿವಸ ಹಂಗಿರುತ್ತೆ, 14 ದಿವಸ ಹಿಂಗಿರುತ್ತೆ. ಯಾವತ್ತು ಚಂದ್ರನ ಮೇಲೆ ಹೋಗಿ ಹೇಳಿದ್ರು ಇವರು? ಅಲ್ಲಿ ಎಷ್ಟು ತಾಸಿದ್ರು? ಆವಾಗಿನ ಚಳಿ ಇತ್ತ, ಹಗಲತ್ತಿತ್ತ, ರಾತ್ರಿ ಇತ್ತ, ಏನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅಂದರೆ ನಾವಿಲ್ಲಿ ತಿಳ್ಕೋಬೇಕು ಅಂದರೆ ಮನುಷ್ಯ ಕಲ್ಯಾಣಕ್ಕಾಗಿ, ಒಳ್ಳೆ ಕೆಲಸಕ್ಕಾಗಿ ನಿಜವಾಗಿ ಹಣ ಖರ್ಚು ಮಾಡಿದ್ರೆ ಮನುಷ್ಯರೆಲ್ಲರೂ ಒಳ್ಳೆ ಭಾವದಿಂದ ಎಲ್ಲರಿಗೂ ಹಿತವಾಗಲಿ ಅನ್ನೋ ದೃಷ್ಟಿಯಿಂದ ಬದುಕಿದರೆ ಕೇವಲ ಒಂದು ತಿಂಗಳು 2 ತಿಂಗಳ ಅವಧಿನಲ್ಲಿ ಈ ಭೂಮಿಯನ್ನು ಕೈಲಾಸ ಮಾಡ್ಬೋದು. ಈ ಭೂಮಿಯನ್ನು ಕೈಲಾಸ ಮಾಡ್ಬೋದು. ಚಂದ್ರಲೋಕಕ್ಕೆ ಅಂತ ಹೇಳಿ ಮತ್ತು ಉಪಗ್ರಹ ಬಿಡೋದಕ್ಕಾಗಿ ಸಾವಿರಾರು ಕೋಟಿ ಒಂದೊಂದು ದೇಶ ಖರ್ಚು ಮಾಡುತ್ತೆ. ಅದೇನೂ ಇಲ್ಲ, ಅಲ್ಲಿ ಕೇವಲ ನಿಮಗೆಲ್ಲ ಭೋಗ ಕಲ್ಪಿಸಬೇಕು ಅಂತ, ಅನುಕೂಲ ಮಾಡಬೇಕು ಅಂತ UPI ದುಡ್ಡು ಕಳಿಸೋದು, ಫೋನಲ್ಲಿ ಮಾತಾಡೋಕ್ಕೆ ಇಲ್ಲಿಂದ ಒಂದು ಕ್ಷಣದಲ್ಲಿ ಬೆಂಗಳೂರವ್ರ ಜೊತೆಗೆ ಸಂಪರ್ಕ, 2 ಸೆಕೆಂಡಲ್ಲಿ 1 ಸೆಕೆಂಡಲ್ಲಿ ಡೆಲ್ಲಿಯವ್ರ ಜೊತೆಗೆ ಸಂಪರ್ಕ, ಇದಕ್ಕೆಲ್ಲ ಉಪಗ್ರಹಗಳು ಬೇಕು. ಚಂದ್ರಲೋಕಕ್ಕೆ ಅಮೇರಿಕಾದವ್ರು ಕಳಿಸಿದ್ರಂದರೆ ನಾವು ಕಳಿಸ್ಬೇಕು ಅಂತ ರಷ್ಯಾದವರು. ಇನ್ನು ರಷ್ಯಾದವರು ಒಬ್ಬರು ಯಾರೂ ಚಂದ್ರಲೋಕಕ್ಕೆ ಹೋಗಿಲ್ಲ. ಅಮೇರಿಕ ಅವರು ಹೋಗಿದ್ದು ಸತ್ಯವೋ ಅಂದ ಪ್ರಶ್ನೆ ಶುರುವಾಗಿದೆ. ಅದೇನೇ ಇರಲಿ ಬಂಧುಗಳೇ, ಅಂದರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೂರ್ಯ ಇಲ್ಲದೆ ನಾವು ಕೆಲವು ದಿವಸ ಬದುಕಬಹುದು. ಆದರೆ ಮುಂದಿನ ತತ್ವ ಗಾಳಿ ತತ್ವ. ಗಾಳಿ ಇಲ್ಲದೆ ಎಷ್ಟೊತ್ತು ಬದುಕ್ತೀರಾ ನೀವು? ಎಷ್ಟೊತ್ತು ಬದುಕ್ಬೋದು ಗೊತ್ತಿಲ್ಲ ಅಲ್ವಾ? ಎಷ್ಟು ಕ್ಷಣ ಬದುಕ್ಬೋದು? ಬದುಕಕ್ಕೆ ಸಾಧ್ಯವೇ ಇಲ್ಲ, ಬದುಕಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಈ ಭೂಮಿ ಹುಟ್ಟಿ 460 ಕೋಟಿ ವರ್ಷಗಳಾಗಿದ್ದರು ಮನುಷ್ಯ ಈ ಭೂಮಿ ಮೇಲೆ ಬಂದು, ಗಿಡ ಮರಗಳು ಈ ಭೂಮಿ ಮೇಲೆ ಬಂದು ಇನ್ನೂ 60 ಕೋಟಿ ವರ್ಷನೂ ಆಗಿಲ್ಲ. 60 ಕೋಟಿ ವರ್ಷನೂ ಆಗಿಲ್ಲ. 400 ಕೋಟಿ ವರ್ಷ ಅಥವಾ 410, 450 ಕೋಟಿ ವರ್ಷ ಈ ಭೂಮಿ ಮೇಲೆ, ಈ ಭೂಮಿಯನ್ನು ಕ್ರಿಶ್ಚಿಯನ್ರು ಅಥವಾ ಸಮಗ್ರ ಸೃಷ್ಟಿಯನ್ನು ಬೈಬಲ್ ಕೇವಲ 6 ದಿನಗಳಲ್ಲಿ ಹುಟ್ಟಿಸ್ಬಿಡುತ್ತೆ. 6 ದಿನದಲ್ಲಿ ಪರಮಾತ್ಮ ಸೃಷ್ಟಿ ಮಾಡಿ 7ನೇ ದಿವಸ ವಿಶ್ರಾಂತಿ ತೊಗೊಂಡ್ಬಿಟ್ನಂತೆ. ಭಾನುವಾರ ಅವನಿಗೂ ಹಾಲಿಡೇ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಆದರೆ ಪುಣ್ಯವಶಾತ್ ಗೆಲಿಲಿಯೋ, ಇನ್ನು ಕೆಲವರು ನ್ಯೂಟನ್, ಐನ್ಸ್ಟೀನ್ ಇಂತಹ ಕೆಲವು ಪುಣ್ಯಾತ್ಮರುಗಳು ಅದಕ್ಕೆ ಬೇಕಾದಂತಹ ಸಂಗತಿಗಳನ್ನು ಕಂಡುಹಿಡಿದು, ದೂರದರ್ಶಕ ಯಂತ್ರವನ್ನು ಕಂಡುಹಿಡಿದು ನಮಗೊಂದು ಸತ್ಯವನ್ನು ತೋರಿಸ್ಕೊಟ್ರು. ಏನಪ್ಪ ಅಂದರೆ, ಈ ಭೂಗ್ರಹ ಸೂರ್ಯನ ಈ ಬ್ರಹ್ಮಾಂಡದ ಸೆಂಟರ್ ಅಲ್ಲ, ಮೊದಲು ಈ ಭೂಮಂಡಲವೇ ಸೌರಮಂಡಲದ ಸೆಂಟರ್ ಅಂತ ತಿಳ್ಕೊಂಡಿದ್ರು. ಆ ತರಹ ವಚನಗಳಲ್ಲೂ ಕೂಡ, ಅಂದರೆ ಚಂದ್ರ ಅಂದರೆ ಹಿಮಾಲಯದಲ್ಲಿದ್ದಾನೆ, ಶಶಿಧರ ಗಂಗಾಧರ ಹಿಮಾಲಯದಲ್ಲಿದ್ದಾನೆ ಅನ್ನುವ ಭಾವ ಇತ್ತು ಹಿಂದಿನ ಕಾಲದಲ್ಲಿ. ಈಗ ಗೊತ್ತಾಗಿದೆ ಹಿಮಾಲಯದಲ್ಲಿ ಯಾವ ಶಶಿಧರನೂ ಇಲ್ಲ, ಯಾವ ಗಂಗಾಧರನೂ ಇಲ್ಲ, ಚಂದ್ರನ ಧರಿಸ್ಕೊಂಡಿಲ್ಲ, ಅಥವಾ ಚಂದ್ರ ಕ್ಷೀರಸಾಗರದಿಂದ ಎದ್ದು ಬಂದಿಲ್ಲ ಅನ್ನೋದೆಲ್ಲ ಗೊತ್ತಾಗಿದೆ. ಅಂದರೆ ನಾವಿಲ್ಲಿ ತಿಳ್ಕೋಬೇಕು, ವಿಜ್ಞಾನ ಒಂದು ರೀತಿ ಒಳ್ಳೇದು ಮಾಡಿದೆ, ನಮ್ಮ ಜ್ಞಾನವನ್ನು ಇನ್ನೂ ವಿಸ್ತಾರಗೊಳಿಸಿದೆ. ಆದರೆ ರಾಜಕಾರಣಿಗಳು ಮತ್ತು ಇತರೆ ಎಲ್ಲ ಜನರು ವಿಜ್ಞಾನಕ್ಕೆ ಒಂದು ಮಿತಿಯನ್ನು ಹಾಕಬೇಕು. ಭೋಗಕ್ಕೆ, ವೈಜ್ಞಾನಿಕ ಸಂಶೋಧನೆಗಳಿಗೆ ಒಂದು ಮಿತಿಯನ್ನು ಹಾಕ್ಕೋಬೇಕು. ವಿಜ್ಞಾನವನ್ನು ಬಳಸೋದಕ್ಕೆ ಒಂದು ಮಿತಿಯನ್ನು ಹಾಕ್ಕೋಬೇಕು.